ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತುಂಬ ಜನ ಕೇಳ್ತಾಯಿದ್ರು ಆ ಪಂಚಲೋಹದಲ್ಲಿ ಉಂಗುರಗಳ ಕಲೆಕ್ಷನ್ಸ್ ಮಾಡಿ, ಫಿಂಗರ್ ರಿಂಗ್ಗಳ ಕಲೆಕ್ಷನ್ಸ್ನ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ವಿಡಿಯೋದಲ್ಲಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ಗಳು, ಉಂಗುರಗಳು, ರಾಶಿ ಉಂಗುರಗಳು, ನವರತ್ನ ಉಂಗುರಗಳು, ಹವಳದ ಉಂಗುರಗಳು, ಹಾಗೆ ಸ್ಟೋನ್ಸ್ ಇರುವಂಥದ್ದು, ಫ್ಯಾನ್ಸಿ ಇರುವಂಥದ್ದು ಎಲ್ಲ ರೀತಿಯೂ ಕೂಡ ಅವೈಲೇಬಲ್ ಇದೆ. ಕೇವಲ ಮುನ್ನೂರೈವತ್ತು ರೂಪಾಯಿ ಅಷ್ಟೇ. ಬನ್ನಿ ಇವತ್ತಿನ ಕಲೆಕ್ಷನ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ pranavi vlogs kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ರೀತಿ ದುಡ್ಡು ಏನೂ ಕೂಡ ಆಗಿರಲ್ಲ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಸೊ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಫಸ್ಟ್ ಕಲೆಕ್ಷನ್ಸ್ ನೋಡ್ತಾ ಇರೋದು ಬಂದು ಇದೆಲ್ಲ ಬಂದು ರಾಶಿ ಉಂಗುರಗಳು. ಇದರಲ್ಲಿ ಎಲ್ಲ ಕಲರ್ಸು ಕೂಡ ಅವೈಲೇಬಲ್ ಇರುತ್ತೆ. ನಿಮ್ಗೆ ಯಾವ ಕಲರ್ಸ್ ಬೇಕು, ಹಾಗೆ ನಿಮಗೇನಾದರೂ ಇದು ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣ್ತಾ ಇದೆ ಆ ನಂಬರಿಗೆ ಆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ, ಅಥವಾ ನೀವು ಡೈರೆಕ್ಟ್ ಅಂಗಡಿಗೂ ಕೂಡ ಶಾಪ್ಗೂ ಕೂಡ ವಿಸಿಟ್ ಮಾಡ್ಬೋದು. ಸೊ ಅಡ್ರೆಸ್ಸನ್ನು ಕೂಡ ಕಳಿಸ್ಕೊಡ್ತಾರೆ, ಆನ್ಲೈನಲ್ಲೂ ಕೂಡ ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಹಾಗೆಯೇ ಇವತ್ತು ಎಲ್ಲ ರಿಂಗ್ಗಳು ಕೂಡ ಪ್ಯೂರ್ ಪಂಚಲೋಹದಿಂದ ಮಾಡಿರುವಂಥ ಉಂಗುರಗಳೇ ಆಗಿರುತ್ತೆ. ನೀವು ಉಂಗುರಗಳೇನಂತಂದರೆ ಡೈಲಿ ಬೇಕಿದ್ದರೂ ಕೂಡ ಯೂಸ್ ಮಾಡ್ಬೋದು, ಲೈಫ್ ಲಾಂಗ್ ಯೂಸ್ ಮಾಡ್ಬೋದು. ಯೂಸ್ ಮಾಡ್ತಾ ಮಾಡ್ತಾ ತುಂಬಾ ಶೈನಿಂಗ್ ಬರ್ತಾ ಹೋಗುತ್ತೆ, ಶುಮ್ ತುಂಬ ಚೆನ್ನಾಗಿ ಬಾಳಿಕೆನೂ ಕೂಡ ಬರುತ್ತೆ. ನೋಡೋದಕ್ಕೂ ಕೂಡ ಚಿನ್ನದ ಥರನೇ ಅನಿಸುತ್ತೆ, ತುಂಬಾ ಚೆನ್ನಾಗಿದೆ. ಫಿಂಗರ್ ರಿಂಗ್ಗಳು ಎಲ್ಲ ರೀತಿಯಾದಂಥ ರಿಂಗ್ಗಳ ಕಲೆಕ್ಷನ್ಸು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇದು ಸ್ಟೋನ್ ಇರುವಂಥದ್ದು, ಡೈಲಿ ಯೂಸಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇನ್ನು ಇವಾಗ ನೋಡ್ತಾ ಇರೋದು ಬಂದು ಆ ಫ್ಲವರ್ ಇರುವಂಥ ರಿಂಗು ತುಂಬಾ ಚೆನ್ನಾಗಿದೆ ನೋಡಿ. ಇದರಲ್ಲಿ ಕಲರ್ಗಳು ಕೂಡ ಅವೈಲೇಬಲ್ ಇದೆ. ಅಂದರೆ ಫುಲ್ ವೈಟು ಮತ್ತು ಗ್ರೀನ್, ಮಧ್ಯದಲ್ಲಿ ಪಿಂಕು, ಗ್ರೀನು, ಸೊ ಈ ರೀತಿ ಎಲ್ಲ ಕೂಡ ಅವೈಲೇಬಲ್ ಇದೆ. ನೀವು ಇವಾಗ ನೋಡ್ತಾ ಇರ್ಬೋದು, ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ ಅಲ್ವಾ, ತುಂಬಾ ಚೆನ್ನಾಗಿದೆ. ಯಾವುದೇ ಇಷ್ಟ ಆದರೂ ಕೂಡ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣ್ತಾ ಇದೆ ಆ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಅಥವಾ ನೀವು ಡೈರೆಕ್ಟಾಗಿ ಶಾಪ್ ವಿಸಿಟ್ ಮಾಡ್ತೀರಾ ಅಂತಂದರೆ ಶಾಪಿಗೂ ಕೂಡ ವಿಸಿಟ್ ಮಾಡಿ ಬೈ ಮಾಡ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ, ಆ ನಂಬರಿಗೆ ಅವರು ಶಾಪ್ ಲೊಕೇಶನ್ ಕಳಿಸಿ ಅಂದರೆ ಖಂಡಿತವಾಗ್ಲೂ ಲೊಕೇಶನ್ ಕೂಡ ಕಳಿಸ್ಕೊಡ್ತಾರೆ. ಡೈರೆಕ್ಟಾಗಿ ಶಾಪಿಗೆ ವಿಸಿಟ್ ಮಾಡಿ ನಿಮಗೆ ಟಚ್ ಆ್ಯಂಡ್ ಫೀಲ್ ಮಾಡಿ ನಿಮಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ, ನಿಮ್ಮ ಕೈಗೆ ಯಾವ್ದು ಸೂಟಬಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಕಿ ನೋಡಿ ತೊಗೋಬೋದು. ಎಲ್ಲ ಕೂಡ ಜಸ್ಟ್ ತ್ರೀ ಫಿಫ್ಟಿ ರುಪೀಸ್ ಅಷ್ಟೇ. ತ್ರೀ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುವಂಥದ್ದು, ತುಂಬಾ ಕಡಿಮೆ ಪ್ರೈಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಇವು ಎಲ್ಲ ಕೂಡ ರಾಶಿಗಳು ಉಂಗುರಗಳೇ. ಇನ್ನು ಇವಾಗ ನೋಡ್ತಾ ಇರುವಂಥ ರಿಂಗು ತುಂಬ ದೊಡ್ಡದಾಗಿ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಮೂರು ಕಲರ್ ಅವೈಲೇಬಲ್ ಇದೆ ನೋಡಿ, ಗ್ರೀನು, ವೈಟು ಹಾಗೆ ಪಿಂಕ್ ಕಲರು. ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು, ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. I hope ಇವತ್ತಿನ ಕಲೆಕ್ಷನ್ಸು ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬ ಜನ ರಿಕ್ವೆಸ್ಟ್ ಮಾಡ್ತಾಯಿದ್ರು, ಮೇಡಮ್ ಆ ರಿಂಗ್ಗಳ ಕಲೆಕ್ಷನ್ಸ್ನ ಮಾಡಿ ಮಾಡಿ ಅಂತೇಳ್ಬಿಟ್ಟು. ಸೊ ಫೈನಲಿ ಇವತ್ತು ಪಂಚಲೋಹದಲ್ಲಿ ರಿಂಗ್ಗಳ ಕಲೆಕ್ಷನ್ಸ್ನ ಮಾಡಿದ್ದೀನಿ. ಇದು ಆರ್ಟಿಫಿಷಿಯಲ್ ಥರ ಬಣ್ಣ ಹೋಗೋದಾಗಲಿ ಹಾಳಾಗೋದಾಗಲಿ ಆ ಥರ ಏನೂ ಆಗಲ್ಲ, ಯಾಕಂದರೆ ಇದು ಪಂಚಲೋಹದಿಂದ ಮಾಡಿರುವಂಥದ್ದಲ್ವ. ಸೊ ಹಾಗಾಗಿ ಡೈಲಿ ಯೂಸ್ ಮಾಡ್ತಾ ಮಾಡ್ತಾ ಅದಕ್ಕೆ ನೀರು ಬೀಳ್ತಾ ಬೀಳ್ತಾ ತುಂಬ ಶೈನಿಂಗ್ ಬರ್ತಾ ಹೋಗುತ್ತೆ, ತುಂಬ ಚೆನ್ನಾಗೂ ಕೂಡ ಬಾಳಿಕೆ ಬರುತ್ತೆ. ಇವಾಗ ನೋಡ್ತಾ ಇರುವಂಥದ್ದು ಕೂಡ ಈ ಈ ಪ್ಯಾಟರ್ನಲ್ಲೂ ಕೂಡ ರಾಶಿ ಉಂಗುರಗಳು ಕೂಡ ಅವೈಲೇಬಲ್ ಸಿಗುತ್ತೆ. ಕಲರ್ಗಳು ನಿಮ್ಮ ರಾಶಿಗೆ ಯಾವ್ದು ಸೂಟ್ ಆಗುತ್ತೆ ಆ ಒಂದು ಕಲರ್ ರಿಂಗ್, ಆ ಕಲರ್ ಇರುವಂಥ ಹರಳಿಂದು ಕೂಡ ನೀವು ಬೈ ಮಾಡ್ಬೋದು.
ಇನ್ನು ಇವಾಗ ನೋಡ್ತಾ ಇರುವಂಥದ್ದು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಆ ಫ್ಲವರ್ ಡಿಸೈನ್ಸಲ್ಲಿ ಸ್ಟೋನ್ಸ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಇನ್ನು ಇದು ಬಂದು ಮೂರು ಅರಳಿರುವಂಥ ರಿಂಗು ತುಂಬ ಚೆನ್ನಾಗಿದೆ. ಇವೆಲ್ಲ ಬಂದು ಇದು ಕೂಡ ರಾಶಿ ಉಂಗುರಗಳೇ. ನಿಮ್ಗೆ ಯಾವ ಕಲರು ಬೇಕು, ನಿಮ್ಮ ರಾಶಿಗೆ ಯಾವ್ದು ಸೂಟ್ ಆಗುತ್ತೆ ಅದನ್ನು ಬೈ ಮಾಡ್ಬೋದಾಗಿರುತ್ತೆ. ತುಂಬಾ ಚೆನ್ನಾಗಿದ್ದಾವೆ ಇವತ್ತಿನ ಕಲೆಕ್ಷನ್ಸ್ಗಳಲ್ಲಿ. ಖಂಡಿತವಾಗ್ಲೂ ನೀವು ಪ್ರತಿದಿನವೂ ಕೂಡ ವೀಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಇವನ್ ಗೋಲ್ಡಲ್ಲಾಗಿರ್ಬೋದು ಅಥವಾ ಸಿಲ್ವರಲ್ಲಾಗಿರ್ಬೋದು ಅಥವಾ ಒನ್ ಗ್ರಾಮ್ ಗೋಲ್ಡು ಅಥವಾ ಪಂಚಲೋಹದ್ದು, ನಿಮ್ಗೆ ಯಾವ ರೀತಿಯಾದಂಥ ಜ್ಯುವೆಲರಿಗಳ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಪ್ರತಿಯೊಂದು ಜ್ಯುವೆಲರಿದು ಕೂಡ ಸಪ್ರೇಟ್ ಸಪ್ರೇಟ್ ಮಾಡ್ತೀನಿ. ಇವಾಗ ಫಾರ್ ಎಕ್ಸಾಂಪಲ್ ಶಾರ್ಟ್ ನೆಕ್ಲೆಸ್ಗಳದ್ದೇ ಒಂದು ವಿಡಿಯೋ, ಲಾಂಗ್ ನೆಕ್ಲೆಸ್ದು ಒಂದು ವಿಡಿಯೋ, ಬ್ಯಾಂಗಲ್ಸ್ಗಳದ್ದು ಒಂದು ವಿಡಿಯೋ, ಚಿನ್ನದಾಗಿರಲಿ ಆರ್ಟಿಫಿಷಿಯಲ್ ಆಗಿರಲಿ ಅಥವಾ ಒನ್ ಗ್ರಾಮ್ ಗೋಲ್ಡು ಸಿಲ್ವರ್ ಆಗಿರಲಿ, ಯಾವ್ದ್ರದ್ದು ಬೇಕೋ ಅದ್ರದ್ದು ಖಂಡಿತವಾಗ್ಲೂ ವಿಡಿಯೋನ ಮಾಡ್ತಾಯಿರ್ತೀನಿ. ಸೊ ನಿಮಗೆ ಯಾವ ರೀತಿಯಾದಂಥ ವಿಡಿಯೋ ಬೇಕು ಅನ್ನೋದನ್ನು ನೀವು ಕಮೆಂಟ್ ಮಾಡಬೇಕು. ಅದೇ ರೀತಿಯಾದಂಥ ವಿಡಿಯೋಸ್ನ ಆದಷ್ಟು ಮಾಡೋದಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ಜನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ರೀತಿಯಾಗಿ ದುಡ್ಡು ಕೂಡ ಆಗಿರಲ್ಲ, ಏನಿರಲ್ಲ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಹಾಗೆ ಪ್ರತಿದಿನವೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ಸ್ ವೀಡಿಯೋಸ್ನ ಖಂಡಿತವಾಗ್ಲೂ ಹಾಕ್ತಾ ಇರ್ತೀನಿ. ಸೊ ಹಾಗಾಗಿ ಇವಾಗ ನೋಡ್ತಾ ಇರುವಂಥದ್ದು ಹವಳದ್ದು ರಿಂಗು ತುಂಬ ಚೆನ್ನಾಗಿದೆ ನೋಡಿ. ತುಂಬ ಜನ ಈ ರೀತಿ ಹವಳದ ರಿಂಗನ್ನು ಹಾಕ್ತಾರೆ, ಕೈಗೆ ಒಂಥರ ತುಂಬ ಚೆನ್ನಾಗೂ ಕಾಣುತ್ತೆ. ಸೊ ಹಾಗಾಗಿ ಇದು ಬಂದು ಕೂಡ ರಾಶಿ ಡಿಸ್ ರಾಶಿ ಉಂಗುರಗಳು. ರಾ ನಿಮ್ಮ ರಾಶಿಗೆ ಯಾವ ಕಲರ್ ಬೇಕೋ ಆ ಕಲರ್ನ ನೀವು ಬೈ ಮಾಡ್ಬೋದು. ಇದೇ ತೊಗೋಬೇಕಂತೇನಿಲ್ಲ, ನಿಮ್ಮ ರಾಶಿದು ಬೇಕಾದರೆ ತೊಗೋಬೋದು, ಅಥವಾ ನಿಮಗೆ ಸುಮ್ಮನೆ ಕ್ಯಾಶುವಲಾಗಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಕೂಡ ಬೈ ಮಾಡ್ಬೋದಾಗಿರುತ್ತೆ. ಇದು ಕೂಡ ಅಷ್ಟೇ ಕಲರ್ ಕಲರು ತುಂಬಾ ಚೆನ್ನಾಗಿದೆ ನೋಡಿ. ತುಂಬ ಸಿಂಪಲಾಗಿ ಡೈಲಿ ಯೂಸಿಗೆ ತುಂಬಾ ಚೆನ್ನಾಗಿರುತ್ತೆ. ನಾ ಹೇಳ್ದಾಗೆ ಇದು ಪಂಚಲೋಹದಾಗಿರೋದ್ರಿಂದ ಜಾ ಎಷ್ಟು ಯೂಸ್ ಮಾಡ್ತಾ ಇರ್ತೀರ ಅಷ್ಟು ಶೈನಿಂಗ್ ಬರ್ತಾ ಹೋಗುತ್ತೆ, ಅಷ್ಟು ಚೆನ್ನಾಗೂ ಕೂಡ ಇರುತ್ತೆ. ಇದು ಕೂಡ ಅಷ್ಟೇ ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿದೆ ನೋಡಿ. ಬೇಕಾದರೆ ಇದನ್ನು ಕಾಲುಂಗುರದ ಥರ ಕಾಲಿಗೂ ಕೂಡ ವೇರ್ ಮಾಡ್ಬೋದು, ಪಂಚಲೋಹದಲ್ವ, ಕಾಲಿಗೂ ಕೂಡ ವೇರ್ ಮಾಡ್ಬೋದು. ಇನ್ನು ಇದು ಬಂದು ಪಿಕಾಕ್ ಡಿಸೈನ್ ಇರುವಂಥ ರಿಂಗು ತುಂಬಾ ಚೆನ್ನಾಗಿದೆ ನೋಡಿ. ಈಗ ಗ್ರ್ಯಾಂಡ್ ಫಂಕ್ಷನ್ಗಳಿಗೆ ಸ್ಯಾರಿ ಮೇಲೆಲ್ಲ ಹಾಕಿ ಸ್ಯಾರಿಗೆಲ್ಲ ಹಾಕೊಂಡಾಗ ಈ ರೀತಿ ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ, ಸ್ಟೋನ್ಸ್ ಇರುವಂಥದ್ದು. ಇನ್ನು ಇದು ಒಂದು ಆಮೆ ಡಿಸೈನ್ ಇರುವಂಥ ರಿಂಗು ತುಂಬ ಚೆನ್ನಾಗಿದೆ ನೋಡಿ. ತುಂಬ ಜನ ನೀವು ನೋಡಿರ್ಬೋದು ಆಮೆ ಡಿಸೈನ್ ರಿಂಗನ್ನು ಹಾಕಿರ್ತಾರೆ, ಇವನ್ ಸಿಲ್ವರಲ್ಲಿ ಅಥವಾ ಆರ್ಟಿಫಿಷಿಯಲಲ್ಲಿ ಪಂಚಲೋಹದಲ್ಲೆಲ್ಲ ತುಂಬ ಏನೋ ಅದು ಒಳ್ಳೆಯದು ಅದೇ ರೀತಿಯಾಗಿ ಹಾಕೊಂಡ್ರಿ ಅಂತೇಳ್ಬಿಟ್ಟು ತುಂಬ ಜನ ವೇರ್ ಮಾಡ್ತಾರೆ. ಇದು ತುಂಬ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿದೆ, ತುಂಬ ಟ್ರೆಂಡಿಯಾಗಿ ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ನೋಡಿರುವಂಥ ring just three fifty rupees ಅಷ್ಟೇ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಹಾಕಿದ್ದೀನಿ ಆ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಅಥವಾ ನಿಮಗೆ ಇದರಲ್ಲೇ ಬೇರೆ ಬೇರೆ ಥರ ಬೇಕು ಅಂತಂದರೆ ಇನ್ನೂ ಬಹುಶಃ ಅವೈಲೇಬಲ್ ಇತ್ತು ಶಾಪಲ್ಲಿ ಬೇರೆ ಡಿಸೈನ್ಸು ಬೇರೆ ಕಲರ್ಗಳು ಅಂದರೆ ಖಂಡಿತವಾಗ್ಲೂ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಇವರು ಶಾಪ್ ಅವರು. ಬೇಕಿದ್ದರೆ ನೀವು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಹಾಗೆ ಸುಮ್ಮ ಸುಮ್ಮನೆ ಎನ್ಕ್ವೈರಿ ಮಾಡೋದಕ್ಕೆಲ್ಲ ಅವರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಪಾಪ ಅವರು ಕೂಡ ತುಂಬ ಬ್ಯುಸಿ ಇರ್ತಾರೆ. ಆ ಶಾಪಲ್ಲಿ ರೀಟೇಲು ಕೂಡ ಮಾಡ್ತಾರೆ, ಹಾಗೆ ಹೋಲ್ಸೇಲು ಕೂಡ ಇರುತ್ತೆ, ಹಾಗೆ ಆನ್ಲೈನ್ ಬಿಸ್ನೆಸ್ಸು ಕೂಡ ಇರುತ್ತೆ. ಸುಮ್ಮನೆ ಈಗ ಈ ರೀತಿ ಸುಮ್ಮನೆ ಆನ್ಲೈನಲ್ಲಿ ಎನ್ಕ್ವೈರಿ ಮಾಡೋದ್ರಿಂದ ಅವ್ರಿಗೂ ಕೂಡ ಪಾಪ ಟೈಮ್ ವೇಸ್ಟು, ಅವ್ರಿಗೂ ಖುಷಿ ಆಗುತ್ತೆ, ಬಿಡು ಆನ್ಲೈನಲ್ಲಿ ಬಂದಿದ್ದಾರಲ್ಲ ತಗೋತಾರೆ ಅಂತೇಳ್ಬಿಟ್ಟು ಅವ್ರಿಗೂ ಖುಷಿ ಆಗುತ್ತೆ. ತೊಗೊಳ್ಳಿಲ್ಲ ಅಂದಾಗ ಅವ್ರಿಗೂ ಕೂಡ ಬೇಜಾರಾಗುತ್ತೆ. ಯಾಕಂತಂದರೆ ಹೇಳ್ದಾಗೇ ತುಂಬ ಬ್ಯುಸಿ ಇರ್ತಾರೆ ಅವರು. ಹಂಗೆ ಶಾಪ್ ಇರೋದ್ರಿಂದ ಶಾಪಲ್ಲೂ ಕಸ್ಟಮರ್ ಇರ್ತಾರೆ, ಆ ಟೈಮಲ್ಲೂ ಕೂಡ ನಿಮಗೆ ರಿಪ್ಲೈನ ಮಾಡಿರ್ತಾರೆ. ಸೊ ಹಾಗಾಗಿ ರ್ಯಾಂಡಮ್ ಆಗಿ ನೀವು ಬೈ ಮಾಡ್ತೀರಾ ಅಂದರೆ ಮಾತ್ರನೇ ಎನ್ಕ್ವೈರಿ ಮಾಡಿ ಬೈ ಮಾಡಿ, ಸುಮ್ಮ ಸುಮ್ಮನೆ ಯಾರು ಕೂಡ ಮಾಡೋದಕ್ಕೆ ಹೋಗ್ಬೇಡಿ. ಸೊ ಹೇಳ್ತಾಯಿದ್ರು ಶಾಪ್ ಅವರು, ತುಂಬ ಜನ ತಗೊಳ್ಳಲ್ಲ ಮೇಡಮ್, ತುಂಬ ಸುಮ್ಮನೆ ಕಾ ಮೆಸೇಜ್ ಮಾಡ್ತಾರೆ, ಕೇಳ್ಕೊತಾರೆ, ಸುಮ್ಮನೆ ಆಗ್ತಾರೆ, ನಮಗೂ ಕೂಡ ಟೈಮ್ ವೇಸ್ಟ್ ಆಗುತ್ತೆ ಅಂತೇಳ್ಬಿಟ್ಟು. ಸೊ ಹಾಗಾಗಿ ಆದಷ್ಟು ನೀವೇನು ಮಾಡಿ ಅಂತಂದರೆ ತಗೋತೀರಾ ಅಂತಂದರೆ ಅಷ್ಟೇ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ, ಅದನ್ನು ಎನ್ಕ್ವೈರಿ ಮಾಡಿ, ಸುಮ್ಮ ಸುಮ್ಮನೆ ಮಾಡೋದಕ್ಕೆ ಹೋಗ್ಬೇಡಿ. ನಿಮಗೆ ಇಷ್ಟ ಆದರೆ ಅಷ್ಟೇ ಮಾಡಿ, ಓಕೆನಾ? ಯಾಕಂತಂದರೆ ಪಾಪ ಅವರು ಕೂಡ ಶಾಪಲ್ಲಿ ಇರ್ತಾರಲ್ವ, ಬ್ಯುಸಿ ಇರ್ತಾರೆ ಅಂತೇಳ್ಬಿಟ್ಟು ಅಷ್ಟೇ, ಬೇರೆ ಯಾವ ಇಂಟೆನ್ಷನ್ನು ಕೂಡ ಇಲ್ಲ. I hope ಇವತ್ತಿನ ಕಲೆಕ್ಷನ್ಸ್ ಇಷ್ಟ ಆಗುತ್ತೆ ಅಂದ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ರೀತಿ ಕಲೆಕ್ಷನ್ಸ್ ಬೇಕು ಅನ್ನೋದ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ಅದೇ ಕಲೆಕ್ಷನ್ಸ್ನಲ್ಲಿ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ಇವತ್ತಿನ ಕಲೆಕ್ಷನ್ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವೀಡಿಯೋನ ನೋಡಿದಿರ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಮತ್ತಷ್ಟು ಕಲೆಕ್ಷನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you for watching.